ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಮಾರ್ನಿಂಗ್ ನಾನು ಮತ್ತು ನನ್ನ ಸಿಸ್ಟರ್ ಮತ್ತು ನನ್ನ ಮಗ ಮತ್ತು ಸಿಸ್ಟರ್ ಮಗಳು ಎಲ್ಲರೂ ಸೇರಿ ಒಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ರೆಡಿಯಾಗಿ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಇನ್ನೇ ನನ್ನ ಹಸ್ಬೆಂಡ್ ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಹೋದ್ವಿ. ಅಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ಲು ನನಗೆ, ಅವಳ ಜೊತೆ ವೀಡಿಯೋ ಮಾಡೋಣ ಅಂತ ಮಾಡಿದ್ವಿ. ಸುಮಾರು ವರ್ಷನೇ ಆಗೋಗಿತ್ತು ಅವಳು ಸಿಕ್ಕಿ ಅನಿಸುತ್ತೆ, ಇವಾಗ ಸಿಕ್ಕಿದ್ಲು. ನನ್ನ ಸಿಸ್ಟರ್ ಮಗಳು ಫೋಟೋ ಹೊಡಿಸ್ಕೋತಾ ಇದ್ಲು, ನನ್ನ ಕೈಯಲ್ಲಿ ತೆಗಿತಾ ಇದ್ದೆ. ಹಾಗೆ ಅಲ್ಲಿ ತಮ್ಮಡಪ್ಪ ಬಂದಿದ್ರಲ್ಲ, ಅವರು ಮನೆ ಒಳಗಡೆ ಹೋಗೋದಕ್ಕೆ ಮುಂಚೆ ಏನೇನೋ ಹೇಳ್ತಾರೆ, ಅದನ್ನು ನಂಗೆ ಗೊತ್ತಿಲ್ಲ. ಅದು ಎಲ್ಲ ಹೇಳ್ಕೊಂಡು ಇದು ಕುಣಿತಾ ಇದ್ದರು. ಅದನ್ನು ನಾನು ಹೋಗೋದು ನನ್ನ ಮಗ ನೋಡ್ಬೇಕು ನೋಡ್ಬೇಕಂತ ತುಂಬ ಹಠ ಮಾಡೋನು, ಅದಕ್ಕೋಸ್ಕರ ಒಳಗಡೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋದೆ. ಅಲ್ಲಿ ನೋಡ್ರೆ ತುಂಬ ರಶ್ಶು, ಜಾಗನೇ ಬಿಡ್ತಾ ಇರಲಿಲ್ಲ. ಆಮೇಲೆ ಹೆಂಗೋ ಜಾಗ ಮಾಡ್ಕೊಂಡು ಹೋದ್ವಿ. ಅಷ್ಟೊಂದು ಕಾಣಿಸ್ತೇ ಇಲ್ಲ, ಬ್ಯಾಕ್ ಸೈಡಿಂದ ಮಾಡಿರೋದು. ಫ್ರಂಟ್ ಹೋಗಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ಕೋತೀನಿ. ತುಂಬ ಜನ ಬಂದಿದ್ದರು, ಅದರಿಂದ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ಆಗಲೂ ಸುಮಾರಾಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕುಣಿತಿದ್ರು. ಇಲ್ಲಿ ಬಂದಿದ್ದು ತಮ್ಮಡಪ್ಪ ಏನು ಸಖತ್ತಾಗಿ ಕುಣಿತಿದ್ರು ಅಂದರೆ ನೋಡಿ ನೀವೇ ಗೊತ್ತಾಗುತ್ತೆ ವೀಡಿಯೋ. ಆದರೆ ಬ್ಯಾಕ್ ಸೈಡಿಂದ ಸ್ವಲ್ಪ ಮಾಡಿದ್ದೀನಿ, ಅದರಿಂದ ಸ್ವಲ್ಪ ಚೆನ್ನಾಗಿ ಕಾಣಲ್ಲ. ಫ್ರಂಟ್ ಏನಾರು ಹೋಗಿ ಮಾಡ್ಕೊಂಡಿದ್ರೆ ಮಾತ್ರ ಮಸ್ತಾಗಿ ಕಾಣಿಸ್ತಿತ್ತು. ಚೆನ್ನಾಗಿ ಮಾಡಿದ್ದಾರೆ ತಮ್ಮಡಪ್ಪ. ಬೇಕಾದರೆ ಇವ್ರನ್ನ ಕರಿಬೋದು ಹೊಸ ಮನೆಗಳಿಗೆ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನೋಡಿ ನೀವೇ ಗೊತ್ತಾಗುತ್ತೆ. ಇವಾಗ ಕಂಪ್ಲೀಟ್ ಆಯಿತು. ಅವರು ಒಳಗಡೆ ಹೋಗಬೇಕು ಇವಾಗ. ಅದನ್ನೆಲ್ಲ ಅಕ್ಕಿನೆಲ್ಲ ಎರಚಿ ಮತ್ತು ಅಲ್ಲಿ ಅಕ್ಕಿನೆಲ್ಲ ಸುರಿದ್ಬಿಡ್ತಾರೆ. ಆಮೇಲೆ ಮನೆ ಒಳಗಡೆ ಹೋಗ್ತಾರೆ ಅವರು. ಇದು ನಮ್ಮ ಕಡೆ ಪದ್ಧತಿ, ಹೀಗೆ ಮಾಡೋದು. ಬೇರೆ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಹೀಗೆ ತಮ್ಮಡಪ್ಪ ಒಳಗಡೆ ನುಗ್ಗಿದ್ಮೇಲೆ ದೇವರು ತಂದಿರ್ತಾರಲ್ಲ, ಅವರೆಲ್ಲ ಒಳಗಡೆ ಹೋಗ್ತಾರೆ.
ಒಬ್ಬೊಬ್ಬರ ಸೈಡಲ್ಲಿ 9 ಫೀಟ್ ತರ್ತಾರೆ, ಒಂದೊಂದು ಕಡೆ 7 ಫೀಟ್ ತರ್ತಾರೆ ಅನಿಸುತ್ತೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಇವಾಗ ಹೋದ್ರು, ಸಂದರ್ಭ ಆಯಿತು, ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ ಅವರು. ಆಮೇಲೆ ನಾವು ಹೋಗೋ ತನಕ ಎಲ್ಲ ಹೋಮಗೇನು ಅದೆಲ್ಲ ಆಗೋಗಿತ್ತು. ನಾವು ಹೋಗಿದ್ದು ಒಂದು 10 ಓ ಕ್ಲಾಕ್ ಮೇಲೆ ಆಗಿದ್ದರಿಂದ ಲೇಟಾಗಿ ಹೋಗಿದ್ವಿ. ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗಿತ್ತು. ಇದು ದೇವ್ರ ತರೋದು ಮಾತ್ರ ನಾವು ಹೋದ್ಮೇಲೆ 12 ದಿನನೂ ತಂದು ಒಬ್ಬರು ಶಾಸ್ತ್ರದಲ್ಲಿ ಹೇಗೆ ಬರುತ್ತೋ ಹಾಗೆ ಹಾಗೆ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ದೇವರು ತಂದಿರೋರಿಗೆಲ್ಲ ಪಾದ ಪೂಜೆ ಮಾಡಿ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.